ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to Aadhya Sonu Vlogs. So ಇವತ್ತಿನ ವಿಡಿಯೋದಲ್ಲಿ ದಟ್ಟವಾದ ಉದ್ದನೆಯ ಕೂದಲಿಗೆ ಮನೆಯಲ್ಲಿ ಮಕ್ಕಳಿಗೆ ಯಾವ ರೀತಿ ಎಣ್ಣೆ ತಯಾರಿಸೋದು ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಇನ್ನು ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದು ಮಾತ್ರ ಮರಿಬೇಡಿ. ಸೊ ವಿಡಿಯೋ ಈಗ ಸ್ಟಾರ್ಟ್ ಮಾಡೋಣ ಬನ್ನಿ. ಮೊದಲಿಗೆ ನಾನು ಇಲ್ಲಿ ಒನ್ ಫಿಫ್ಟಿ ಎಮ್ ಎಲ್ ಅಷ್ಟು ಪ್ಯಾರಾಶೂಟ್ ಕೊಬ್ಬರಿ ಎಣ್ಣೆ ತೊಗೊಂಡಿದ್ದೀನಿ. ನಿಮ್ಮ ಮನೇಲಿ ಯಾವ ಎಣ್ಣೆ ಯೂಸ್ ಮಾಡ್ತೀರಾ, ಸೊ ನೀವು ಅದನ್ನೇ ಯೂಸ್ ಮಾಡ್ಕೋಬೋದು. ನಾನಿಲ್ಲಿ ಒನ್ ಫಿಫ್ಟಿ ಎಮ್ ಎಲ್ ಕ್ವಾಂಟಿಟಿಗೆ ಇವತ್ತು ಮಾಡ್ತಿರೋದು. ಸೊ ಅದಾದಮೇಲೆ ಒನ್ ಟೇಬಲ್ ಸ್ಪೂನ್ ಮೆಂತ್ಯಕಾಳು ತೊಗೊಂಡಿದ್ದೀನಿ, ನೋಡ್ತಿರ್ಬೋದು ನೀವು. ಅದಾದಮೇಲೆ ಒಂದು ಆಲೋವೆರಾ ಲೀಫ್ ತೊಗೊಂಡಿದ್ದೀನಿ, ಅಂದರೆ ಫುಲ್ ಒಂದು ಕ ಸಣ್ಣ ಸಣ್ಣ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ಈ ರೀತಿಯಾಗಿ. ಆಮೇಲೆ ನಾಲ್ಕರಿಂದ ಐದು ನಾನು ದಾಸವಾಳದ ಹೂ ತೊಗೊಂಡಿದ್ದೀನಿ. ನಿಮ್ಮ ಮನೇಲಿ ಅಂದರೆ ಯಾವ ದಾಸವಾಳ ಹೂ ಆದರೂ ತೊಗೊಳ್ಬೋದು, because white pink ಯಾವುದಾದ್ರೂ ತೊಗೊಳ್ಬೋದು, ತೊಂದರೆ ಇಲ್ಲ. ಅದಾದಮೇಲೆ ಅರ್ಧ ಮುಷ್ಟಿಯಷ್ಟು ನಾನು ಕರಿಬೇವು ಸೊ ಕರಿಬೇವು ತೊಗೊಂಡಿದ್ದೀನಿ. ಸೊ ನಾನಿಲ್ಲಿ ಕ್ವಾಂಟಿಟಿ ಬಂದು ಒನ್ ಫಿಫ್ಟಿ ಎಮ್ ಎಲ್ಗೆ ಮಾಡ್ತಾಯಿದ್ದೀನಿ. ನಿಮ್ಗೆ ಜಾಸ್ತಿ ಬೇಕಂದರೆ ನೀವು ಇಂಗ್ರೀಡಿಯೆಂಟ್ ಜಾಸ್ತಿ ತೊಗೊಳ್ಬೇಕು. ಅದಾದಮೇಲೆ ಒಂದು ಚಿಕ್ಕ ಬಾಣಲಿ ಇಟ್ಕೊಂಡು ಎಣ್ಣೆ ಸ್ವಲ್ಪ ಕಾದ ನಂತರ, ಅಂದರೆ ಫುಲ್ಲು ಕಾ ಎಣ್ಣೆ ಕಾಯ ಕಾಯಕ್ಕೆ ಬಿಡಬಾರ್ದು, because ಅದು ಸೀದೋಗ್ಬಿಡುತ್ತೆ. ನಾವು ಇಂಗ್ರೀಡಿಯೆಂಟ್ಸ್ ಏನೇನು ಹೇಳಿದ್ನಲ್ಲ ಅದೆಲ್ಲ ಹಾಕಿದ್ರೆ ಫುಲ್ಲು ಸೀದೋಗ್ಬಿಡುತ್ತೆ. ಅದರಲ್ಲಿರೋಂಥ ಸತ್ವನ ಎಣ್ಣೆಲಿ ಇಳಿಬೇಕು. ಹಾಗಾಗಿ ನಾವು ಸ್ವಲ್ಪ ಬೆಚ್ಚಗಾದ್ಮೇಲೆ ಈ ಇಂಗ್ರೀಡಿಯೆಂಟ್ಸ್ ಏನೇನು ಹೇಳಿದ್ದೆ, ಮೆಂತ್ಯ, ಕರಿಬೇವು, ದಾಸವಾಳದ ಅದೆಲ್ಲ ಹಾಕಿ ಚೆನ್ನಾಗಿ ಸ್ವಲ್ಪ ಒಂದು ಲೋ ಫ್ಲೇಮಲ್ಲಿ ಚೆನ್ನಾಗಿ ಕುದಿಸ್ಕೋಬೇಕು. ಈ ರೀತಿಯಾಗಿ ಮಿಕ್ಸ್ ಮಾಡಿ ಚೆನ್ನಾಗಿ ಕುದಿಸ್ಕೋಬೇಕಾಗತ್ತೆ. ಈ ಎಣ್ಣೆ ಬಳಸೋದ್ರಿಂದ ತುಂಬಾ ಚೆನ್ನಾಗಿರುತ್ತೆ friends result. So hair growth ಚೆನ್ನಾಗಾಗುತ್ತೆ, ಸಿಲ್ಕಿ ಆಗುತ್ತೆ, ತಿಕ್ಕ ಕೂಡ ಆಗುತ್ತೆ. Because ನಾನು ಒಂದು ವಿಡಿಯೋ ನಿಮಗೆ ಸಾರಿ ಫೋಟೋ ಲಿಂಕ್ ನಾನು ಇಲ್ಲಿ ಹಾಕ್ತೀನಿ ನೋಡಿ. ನನ್ನ ಮಗಳಿಗೆ ತುಂಬ ಅಂದರೆ ಗುಂಡು ಹೊಡ್ಸಿದ್ವಿ, ಆಗ ತುಂಬಾ ತಿನ್ನಾಗಿತ್ತು, ಕೂದಲು ಬೆಳೀತಾನೆ ಇರಲಿಲ್ಲ. ಸೊ ಈ ಎಣ್ಣೆ ಬಳ್ ಬಳಸಿದ್ದಾದಮೇಲೆ ಅವಳಿಗೆ ತುಂಬಾ ಚೆನ್ನಾಗಿ ಹೇರ್ ಗ್ರೋತ್ ಆಯಿತು, ಶೈನಿಂಗ್ ಕೂಡ ಆಯಿತು, ತಿಕ್ಕಾಗಾಯಿತು. ನಾನಿಲ್ಲಿ ಫೋಟೋಸ್ ನಿಮಗೆ ಆ್ಯಡ್ ಮಾಡಿ ತೋರಿಸ್ತೀನಿ ನೋಡಿ. ಅದಾದಮೇಲೆ ಈ ರೀತಿಯಾಗಿ ಚೆನ್ನಾಗಿ ಬಬಲ್ಸ್ ಬರ್ತಿದೆ. ನಾನು ಹಾಕಿರೋಂಥ ಇಂಗ್ರೀಡಿಯೆಂಟ್ಸ್ ಕೂಡ ಕಲರ್ ಚೇಂಜ್ ಆಗಿದೆ, ನೀವು ನೋಡ್ತಿರ್ಬೋದು. ಮೆಂತ್ಯ ಬ್ರೌನಿಷ್ ಆಗಿದೆ, ಮತ್ತು ಹೂವು ಸಹ ಬ್ರೌನಿಷ್ ಆಗಿದೆ. ಇದು ತುಂಬಾ ಜಾಸ್ತಿ ಲೋ ಫ್ಲೇಮಲ್ಲಿ ಸಾರಿ ಹೈ ಫ್ಲೇಮಲ್ಲಿ ಇಟ್ಟು ನಾವು ಮಾಡೋದ್ರಿಂದ ತುಂಬ ಸೀದ್ ಸೀದೋಗ್ಬಿಡುತ್ತೆ. ಅದರಲ್ಲಿರೋ ಇಂಗ್ಡಿ ಇಂಗ್ರೀಡಿಯೆಂಟ್ಸ್ ಏನಿದೆ ಎಲ್ಲ ಕಪ್ಪಗಾಗ್ಬಿಡುತ್ತೆ, ಎಣ್ಣೆ ಕೂಡ ಹಾಳಾಗುತ್ತೆ. ಹಾಗಾಗಿ ನೋಡಿ ಈ ಥರ ಈ ನಾವು ಹಾಕಿರೋ ಐಟಮ್ಸ್ ಏನಿದೆ ಅದು ಈ ಥರ ಕಂದು ಬಣ್ಣಕ್ಕೆ ಬಂದರೆ ಸಾಕು. ನೋಡಿ ಈಗ ಚೆನ್ನಾಗಿ ಕಂದು ಬಣ್ಣ ಬಂದಿದೆ. ಸೊ ಈ ಥರ ಬಂದರೆ ಸಾಕು. ಸ್ಟವ್ ನಾನೀಗ ಸ್ಟವ್ ಆಫ್ ಮಾಡಿ ಹಾರಕ್ಕೆ ಬಿಟ್ಟಿದ್ದೀನಿ ಎಣ್ಣೆನ.
ನೋಡಿ, ಎಲ್ಲ ಚೆನ್ನಾಗಿ ಎಣ್ಣೆ ಆರಿದ ನಂತರ ಈ ರೀತಿಯಾಗಿ ಫಿಲ್ಟರ್ ಮಾಡ್ಕೊಳ್ಬೇಕಾಗತ್ತೆ. ಟ್ರಸ್ಟ್ ಮೀ ಫ್ರೆಂಡ್ಸ್, ತುಂಬಾ ಚೆನ್ನಾಗಿದೆ ರಿಸಲ್ಟು. ಹಾಗಾಗಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ನಾನು ಯೂಸ್ ಮಾಡಿ ನನ್ನ ಮಗಳಿಗೆ ಯೂಸ್ ಮಾಡಿ ರಿಸಲ್ಟ್ ಬಂದಮೇಲೆ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಕೊಡುತ್ತೆ ಇದು. ಖಂಡಿತವಾಗ್ಲೂ ನೀವು ಟ್ರೈ ಮಾಡಿ ನನಗೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡ್ತೀರಾ ಅಂತ ಭಾವಿಸ್ತೀನಿ. ಸೊ ಇವಾಗ ನೋಡಿ ಚೆನ್ನಾಗೆಲ್ಲ ಎಣ್ಣೆನ ಈ ರೀತಿಯಾಗಿ ಫಿಲ್ಟರ್ ಮಾಡ್ಕೊಳ್ಬೇಕಾಗತ್ತೆ.
ನೋಡಿ, ಈಗ ಚೆನ್ನಾಗಿ ಫಿಲ್ಟ್ರ್ ಆಗಿದೆ. ನೋಡಿ, ಇಷ್ಟು ಎಣ್ಣೆ ಸಿಕ್ತು ನನಗೆ. ನೋಡಿ, ಈ ರೀತಿಯಾಗಿ ಫಿಲ್ಟ್ರ್ ಆದಮೇಲೆ ಈ ರೀತಿ ಕಲರ್ ಚೇಂಜ್ ಆಗುತ್ತೆ. ಸೊ ತುಂಬಾ ಚೆನ್ನಾಗಾಗುತ್ತೆ ಹೇರು. ನೀವು ಕಾಣ್ತಿರ್ಬೋದಲ್ಲ, ಈ ರೀತಿಯಾಗಿ ಆಗುತ್ತೆ ಫಿಲ್ಟ್ರ್ ಆದಮೇಲೆ. ಅದಾದಮೇಲೆ ನಾವು ಫಿಲ್ಟ್ರ್ ಮಾಡಿರ್ತೀವಲ್ವ ಆ ಮಿಶ್ರಣ, ಸೊ ಅದರಲ್ಲಿ ಇನ್ನೂ ಎಣ್ಣೆ ಇರುತ್ತೆ. ಅದಾದಮೇಲೆ ಕೈಯಲ್ಲಿ ಈ ಥರ ಸ್ಕ್ವೀಸ್ ಮಾಡಿದ್ರೆ ಅದರಲ್ಲಿಂದ ಎಣ್ಣೆ ಬರುತ್ತೆ. ಎಣ್ಣೆ ಅದರಲ್ಲೂ ಒಂದು ಸ್ವಲ್ಪ ಒಂದು ಅಂದರೆ ಒನ್ ಟೈಮ್ ಮಕ್ಕಳಿಗೆ ಇಡ್ಬೋದು ಎಣ್ಣೆ, ಅಷ್ಟು ಉಳಿಯುತ್ತೆ ಇದರಲ್ಲಿ. ಸೊ ಅದನ್ನು ಕೈಯಾಗ ಚೆನ್ನಾಗಿ ಒಂದು ಗ್ಲಾಸಲ್ಲೇ ಅಥವಾ ಬಟ್ಲಿಗೆ ಈ ಥರ ಇಸ್ಕಿದ್ರೆ, ಅಂದರೆ ಸ್ಕ್ವೀಸ್ ಮಾಡಿದ್ರೆ ಸೊ ಅದರಲ್ಲೂ ಕೂಡ ಎಣ್ಣೆ ಬರುತ್ತೆ. ಅದನ್ನು ಮಕ್ಕಳಿಗೆ ಆವತ್ತಿನ ದಿನ ತಲೆಗೆ ನೀವು ಯೂಸ್ ಮಾಡ್ಬೋದು. ಸೊ ಅದಾದಮೇಲೆ ಅದನ್ನು ಉಳ್ದಿರುತ್ತಲ್ಲ ಸ್ವೀಸ್ ಮಾಡಿ ಅದನ್ನು ಗಿಡಕ್ಕೆ ನೀವು ಗಿಡಕ್ಕೆ ಹಾಕ್ಬೋದು. ಅಂದರೆ ತುಳಸಿ ಗಿಡ ಏನಾದರೂ ಇರುತ್ತಲ್ಲ ಪಾಟಿಗೆ, ಸೊ ಅದನ್ನು ಚೆಲ್ಲೋ ಬದಲು ತುಳಸಿ ಗಿಡಕ್ಕೆ ಹಾಕ್ಬೋದು. ಸೊ ಇಲ್ಲಿಗೆ ವಿಡಿಯೋ ಎಂಡ್ ಮಾಡ್ತಾ ಇದ್ದೀನಿ. ಹೋಪ್ ಈ ವಿಡಿಯೋ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ.